ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವಿಡಿಯೋ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಒಂದು ನ್ಯೂಸ್ನ ನೋಡಿದೆ ನಾನು. ಸೊ ಅದರಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಆ ಸ್ಟೇಟ್ಮೆಂಟ್ ಏನಿದೆ, ಗೃಹಲಕ್ಷ್ಮಿ ಬಗ್ಗೆ ಅವರು ಏನು ಅಪ್ಡೇಟನ್ನು ಕೊಟ್ಟಿದ್ದಾರೆ, ಎಷ್ಟು ಜನ ಇದ್ರ ಬಗ್ಗೆ ಆಸೆ ಇಟ್ಕೊಂಡಿದ್ರು, ಅವರಿಗೆಲ್ಲ ಏನು ನಿರಾಸೆ ಆಗಿದೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇವಾಗ ಏನಪ್ಪ ವಿಚಾರ ಅಂತ ಬರೋದಾದರೆ, ಗೃಹಲಕ್ಷ್ಮಿ ಹಣ ಎಷ್ಟು ಕಂತಿನ ಹಣ ಬಂದಿಲ್ಲ, 3-4 ತಿಂಗಳಿಂದ ಹಣ ಬಂದಿಲ್ಲ, ಅದೆಲ್ಲರಿಗೂ ಗೊತ್ತಿರೋ ವಿಚಾರನೇ. ಈವನ್ DBTಯಲ್ಲಿ ಕೂಡ ನಮಗೆ ತೋರಿಸ್ತಾ ಇರೋದು 3-4 ಕಂತು ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟೆ ತೋರಿಸ್ತಾ ಇರೋದು. 22, 23, 24, 25 ಕಂತುಗಳು ಹಣ ಬರಬೇಕಾಗಿದೆ. 22ನೇ ಕಂತಿನ ಹಣನೇ ಎಷ್ಟೋ ಜನಕ್ಕೆ ಬಂದಿಲ್ಲ. ಬಟ್ ಅವ್ರು ಹೇಳ್ತಾ ಇರೋದೇನೆಂದರೆ, ನಾವು ಸೆಪ್ಟೆಂಬರ್ ಅಕ್ಟೋಬರ್ 2 ತಿಂಗಳ ಹಣವನ್ನು ಮಾತ್ರ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಇನ್ನೆರಡು ತಿಂಗಳ ಹಣ ಎಲ್ಲೋಯ್ತು? ಅವ್ರು ಯಾಕೆ ಈ ರೀತಿಯಾಗಿ ಯಾಮಾರಿಸ್ತಾ ಇದ್ದಾರೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಿಲ್ಲ ಸ್ನೇಹಿತರೆ. ಅವ್ರದ್ದೊಂದು ಆಡಿಯೋ ಕ್ಲಿಪ್ಪನ್ನು ಹಾಕ್ತೀನಿ, ಕೇಳಿಸ್ಕೊಳ್ಳಿ ದಯವಿಟ್ಟು.
2 ತಿಂಗಳ ಬಂದಿಲ್ಲ, 3 ತಿಂಗಳಲ್ಲ, 2 ತಿಂಗಳ ಬಂದಿಲ್ಲ. ಸೆಪ್ಟೆಂಬರ್ ಅಕ್ಟೋಬರ್ 2 ತಿಂಗಳ ಬಂದಿಲ್ಲ. ಆದಷ್ಟು ಬೇಗನೆ ಅದನ್ನ ಬಿಡುಗಡೆ ಮಾಡ್ತೀವಿ. ಈಗ ಏನಾಗುತ್ತೆ ತಮಗೂ ಗೊತ್ತಿದೆ, ನಮ್ಮ ಗೃಹಲಕ್ಷ್ಮಿ ಯೋಜನೆಯನ್ನ ಕಾಪಿ ಮಾಡಿಕೊಂಡು ಪ್ರತಿ ಕಡೆ ಬಿಜೆಪಿಯವರು ಚುನಾವಣೆ ಎದುರಿಸ್ತಾ ಇದ್ದಾರೆ. ಚುನಾವಣೆ ನಮ್ಮನ್ನೇ ಕಾಪಿ ಮಾಡ್ಕೊಂಡು ಕರ್ನಾಟಕ ರೋಲ್ ಮಾಡೆಲ್ ಅಂತ ಇಟ್ಕೊಂಡು ಎಲ್ಲ ಕಡೆ ಹೋಗ್ತಾ ಇದ್ದಾರೆ. ಆದ್ರೆ ಕರ್ನಾಟಕನೇ ರೋಲ್ ಮಾಡೆಲ್ ಇದ್ದಂತ ಸಂದರ್ಭದಲ್ಲಿ ಕೊಟ್ಟ ಭಾಷೆ ಖಂಡಿತವಾಗ್ಲೂ ಉಳಿಸ್ಕೊಳ್ತೀವಿ. ಸೆಪ್ಟೆಂಬರ್ ಅಕ್ಟೋಬರ್ ಹಣವನ್ನ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ. ಒಂದು ತಿಂಗಳಿಗೆ ಸುಮಾರು 2,500 ಕೋಟಿ ರೂಪಾಯಿ ಹಣವನ್ನ ನಾವು ಹಾಕ್ತೀವಿ. 2,500 ಕೋಟಿ ಹಣವನ್ನ. ಸೊ ಎಲ್ಲ ರೀತಿಯಾದಂಥ ಯೋಜನೆಗಳಿಗೆ ಹಣವನ್ನು ಹೊಂದಿಸಿಕೊಂಡು ಗೃಹಲಕ್ಷ್ಮಿಯರಿಗೆ ಕೊಟ್ಟಂತ ಮಾತನ್ನ ಉಳಿಸ್ಕೊಂಡು ಹಾಕ್ಲಿಕ್ಕೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಬಟ್ ಇದರ ಅರ್ಥ ನಾವು ಯೋಜನೆ ಹಿಂದೆ ಅಥವಾ ನಾವು ಅದನ್ನ ನಿಷ್ಕಾಳಜಿ ಮಾಡ್ತಾ ಇದೀವಿ ಅಂತ ನಮಗೆ ತುಂಬಾ ಕಾಳಜಿ ಇದೆ. ಅದಕ್ಕೋಸ್ಕರ ಅದರ ಮುಂದುವರೆದಂತ ಭಾಗ ಗೃಹಲಕ್ಷ್ಮಿ ಮಲ್ಟಿಪರ್ಪಸ್ ಕೋಆಪರೇಟಿವ್ ಬ್ಯಾಂಕ್ ಕೂಡ ನಾವು ಮಾಡ್ತಾ ಬಂದಿಲ್ಲ.
ಗೃಹಲಕ್ಷ್ಮಿ ಹಣ ಬಂದಿಲ್ಲ, 3 ತಿಂಗಳಿಂದ ಬಂದಿಲ್ಲ.
ಇಲ್ಲ, 2 ತಿಂಗಳ ಬಂದಿಲ್ಲ, 3 ತಿಂಗಳಲ್ಲ, 2 ತಿಂಗಳ ಬಂದಿಲ್ಲ. ಸೆಪ್ಟೆಂಬರ್ ಅಕ್ಟೋಬರ್ 2 ತಿಂಗಳ ಬಂದಿಲ್ಲ. ಆದಷ್ಟು ಬೇಗನೆ ಅದನ್ನ ಬಿಡುಗಡೆ ಮಾಡ್ತೀವಿ. ಈಗ ಏನಾಗುತ್ತೆ ತಮಗೂ ಗೊತ್ತಿದೆ, ನಮ್ಮ ಗೃಹಲಕ್ಷ್ಮಿ ಯೋಜನೆಯನ್ನ ಕಾಪಿ ಮಾಡಿಕೊಂಡು ಪ್ರತಿ ಕಡೆ ಬಿಜೆಪಿಯವರು ಚುನಾವಣೆ ಎದುರಿಸ್ತಾ ಉಳಿಸ್ಕೊಳ್ತೀವಿ. ಸೆಪ್ಟೆಂಬರ್ ಅಕ್ಟೋಬರ್ ಹಣವನ್ನ ಅತಿ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ. ಒಂದು ತಿಂಗಳಿಗೆ ಸುಮಾರು 2,500 ಕೋಟಿ ರೂಪಾಯಿ ಹಣವನ್ನ ನಾವು ಹಾಕ್ತೀವಿ. 2,500 ಕೋಟಿ ಹಣವನ್ನ. ಸೊ ಎಲ್ಲ ರೀತಿಯಾದಂಥ ಯೋಜನೆಗಳಿಗೆ ಹಣವನ್ನು ಹೊಂದಿಸಿಕೊಂಡು ಗೃಹಲಕ್ಷ್ಮಿಯರಿಗೆ ಕೊಟ್ಟಂತ ಮಾತನ್ನ ಉಳಿಸ್ಕೊಂಡು ಹಾಕ್ಲಿಕ್ಕೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಬಟ್ ಇದರ ಅರ್ಥ ನಾವು ಯೋಜನೆ ಹಿಂದೆ ಅಥವಾ
ಕೊಂಡ್ರೆ ಅಲ್ವಾ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ನಿನ್ನೆ ಸ್ಟೇಟ್ಮೆಂಟನ್ನು ಕೊಟ್ಟಿರೋದು, ತುಮಕೂರಲ್ಲಿ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ನಾವು 4 ಕಂತಿನ ಹಣ ಅಲ್ಲ, 2 ಕಂತಿನ ಹಣ ಕೊಡಬೇಕು, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಕಂತಿನ ಹಣವನ್ನು ಕೊಡಬೇಕು. ನಾವು ಗೃಹಲಕ್ಷ್ಮಿಯನ್ನು ಸ್ಟಾಪ್ ಮಾಡಿಲ್ಲ, ರನ್ನಿಂಗಲ್ಲಿದೆ, ಹಣ ಕೊಡ್ತೀವಿ. ಹಣ ಹೊಂದಿಸಲಿಕ್ಕೆ 2,500 ಕೋಟಿಗಿಂತ ಅಧಿಕ ಹಣ ಬೇಕಾಗುತ್ತೆ. ಬೇರೆ ಯೋಜನೆಗಳು ಅನುಷ್ಠಾನದಲ್ಲಿ ಇರೋದ್ರಿಂದ ಎಲ್ಲ ಯೋಜನೆಗಳಿಗೆ ಹಣವನ್ನು ಹೊಂದಿಸೋದು ನಮಗೆ ಕಷ್ಟ ಆಗುತ್ತೆ. ಶೀಘ್ರದಲ್ಲೇ ಅಂತ ಹೇಳಿದ್ದಾರೆ. ಅಂದರೆ 20ನೇ ತಾರೀಕು ಕನ್ಫರ್ಮ್ ಅಲ್ಲ. ಸೊ ನಾವೇನು ಹೇಳಿದ್ವಿ, ಅವರು 19ನೇ ತಾರೀಕು ಒಂದು ಸಮಾವೇಶ ಇದೆ. ಅಂದರೆ ಏನಂತ ಅಂದರೆ ಈ ಒಂದು ಗೃಹಲಕ್ಷ್ಮಿ ಸಂಘದ್ದು ಒಂದು ಇದನ್ನ ಇಟ್ಕೊಂಡಿದ್ರಲ್ಲ ಅಧಿಕೃತ ಚಾಲನೆಯನ್ನು, ಅದಾದ ನಂತರದಲ್ಲಿ ಇವರು ಹಣವನ್ನು ಬಿಡುಗಡೆ ಮಾಡ್ಬೋದೇನೋ ಬಹುಶಃ ಅನ್ನೋ ಒಂದು ಮಾತುಗಳನ್ನು ಕೇಳಿ ಬರ್ತಾ ಇತ್ತು. ಅದ್ರ ಬಗ್ಗೆ ನಾವು ವಿಡಿಯೋ ಸಹ ಮಾಡಿದ್ವಿ. ಆದರೆ ಇವಾಗ ಸ್ವತಃ ಅವರೇ ಹೇಳ್ತಾ ಇರೋದು ಶೀಘ್ರದಲ್ಲಿ. ಶೀಘ್ರದಲ್ಲಿ ಅಂದರೆ 20ಕ್ಕೆ ಹಣ ಬರೋದಿಲ್ಲ ಸ್ನೇಹಿತರೆ. ಅಂದರೆ ಈ ತಿಂಗಳು ಬರೋದನ್ನು ಡೌಟ್ ಇದೆ, ಅವ್ರು ಯಾವಾಗ ಕೊಡ್ತಾರೆ ಅಂತ ಗೊತ್ತಿಲ್ಲ. ಸೊ ಯಾರೆಲ್ಲ ಗೃಹಲಕ್ಷ್ಮಿ ನಂಬ್ಕೊಂಡಿದ್ರೋ ಇದನ್ನ ಕೈ ಬಿಡೋದು ತುಂಬ ಉತ್ತಮ. ಇವರು 2 ಕಂತಿಂದ ಯಾಮಾರಿಸ್ತಿದ್ದಾರೆ ಅಂತ ಹೇಳಿದರೆ ಇನ್ನು ಮುಂದಿನ ದಿನಗಳಲ್ಲಿ ಈ ಕಂತುಗಳನ್ನು ಹೋಗ್ತಾ ಹೋಗುತ್ತೆ. ಯಾಕಂದರೆ ಈ ತಿಂಗಳು ಏನಾದರೂ ಇದು ನವೆಂಬರ್ ತಿಂಗಳು ಹೋಯ್ತು ಅಂದರೆ ಡಿಸೆಂಬರ್ ತಿಂಗಳು ಬರುತ್ತೆ. ಅವ್ರು ಹೇಳಿರೋ ಪ್ರಕಾರ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ 3 ತಿಂಗಳದ್ದು ಕೊಡಬೇಕಾಗುತ್ತೆ. ಅವಾಗ ಏನು ಹೇಳ್ತಾರೆ, ಇಲ್ಲ ಇಲ್ಲ ಸೆಪ್ಟೆಂಬರ್ ಕೊಟ್ಬಿಟ್ಟಿದ್ದೀವಿ ನಾವು, ಇನ್ನು ಅಕ್ಟೋಬರ್ ನವೆಂಬರ್ ಮಾತ್ರ ಕೊಡಬೇಕು ಅಂತ ಹೇಳ್ತಾರೆ. ಅಂದರೆ ಇವರು ಜನರನ್ನ ಯಾಮಾರಿಸಿ ಜನರನ್ನ ಏನಾದರೂ ಹುಚ್ಚರನ್ನ ಮಾಡ್ತಾ ಇದ್ದಾರಾ ಏನಂತ ಗೊತ್ತಾಗ್ತಾ ಇಲ್ಲ. ಬಟ್ ನಮ್ಮ ಜನರು ಯಾರು ಅಷ್ಟು ದಡ್ರಲ್ಲ, ಅನಕ್ಷರಸ್ಥರು ಸಹ ಅಲ್ಲ. ಇವತ್ತು ಅಕ್ಷರ ಜ್ಞಾನ ತಿಳ್ಕೊಂಡಿದ್ದಾರೆ ಎಷ್ಟೋ ಜನ. ಅಪ್ಲಿಕೇಶನಲ್ಲಿ ಅವರ ಬ್ಯಾಂಕ್ ಸ್ಟೇಟ್ಮೆಂಟ್ಗಳಲ್ಲಿ ಎಷ್ಟು ಕಂತಿನ ಹಣಗಳು ಬಂದಿದೆ ಅನ್ನೋ ಒಂದು ಪ್ರೂಫ್ ಸಮೇತ ಅವ್ರ ಹತ್ರ ಇದೆ. ಇವರು ಕೊಡೋದಿಲ್ಲ ಅಂತ ಹೇಳಿದರೆ ಯಾರೂ ಬೇಜಾರಾಗೋದಿಲ್ಲ. ಒಂದು ಕೈಯಲ್ಲಿ ಕೊಟ್ಟಂಗೆ ಮಾಡೋದು, ಇನ್ನೊಂದು ಕೈಯಲ್ಲಿ ಕಸ್ಕೊಂಡಂಗೆ ಮಾಡೋದು, ಇದು ಸರ್ಕಾರಕ್ಕೆ ಸರಿ ಅನಿಸುತ್ತಾ ಗೊತ್ತಿಲ್ಲ. ಇಲ್ಲ ನಾವು ಇಷ್ಟು ಕಂತಿಂದ ಕೊಡಬೇಕು, ಕೊಟ್ಟಿಲ್ಲ ಅಂದರೆ ಜನ ಅಕ್ಸೆಪ್ಟ್ ಮಾಡ್ಕೊತಾರೆ. ಬಟ್ ಇವ್ರ ಕಂತುಗಳನ್ನು ಯಾಮಾರಿಸ್ತಾ ಇದ್ದಾರೆ, ನಾವು ಕೊಟ್ಟಿದ್ದೀವಿ ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಗೊತ್ತಿಲ್ಲ ಸ್ನೇಹಿತರೆ. ಸೊ ಇದ್ರ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನಿದೆ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಖಂಡಿತವಾಗ್ಲೂ ತಿಳಿಸಿ. ನಿಮ್ಮ ಒಂದು ಕಮೆಂಟ್ ನನಗೆ ತುಂಬಾ ಇಂಪಾರ್ಟೆಂಟ್. ನಿಮ್ಮ ಕಮೆಂಟ್ಗಳ ಮೇಲೇ ನಾನು ನೆಕ್ಸ್ಟ್ ವಿಡಿಯೋ ಮಾಡೋದಾಗಿದೆ. ರಿಯಲಾಗಿ ಯಾರಿಗೆ ಎಷ್ಟು ಕಂತಿನ ಹಣ ಬಂದಿದೆ, ಎಷ್ಟೆಷ್ಟು ಕಂತಿನ ಹಣ ಬರಬೇಕು ಅಂತೇಳಿ ಈ ವಿಡಿಯೋ ನೋಡಿರೋ ಪ್ರತಿಯೊಬ್ಬರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹೋಪ್ ಇವತ್ತಿನ ಒಂದು ವಿಡಿಯೋ ನಿಮಗೆಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you ಎಲ್ಲರಿಗೂ.